ವೃದ್ಧೆಯ ಮೇಲೆ ಅತ್ಯಾಚಾರ ನಡೆಸಿದ ಆರೋಪಿಯನ್ನು ಬಂಧಿಸಲು ಹೋದ ವೇಳೆ ಆರೋಪಿಯು ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿದ ಸಂದರ್ಭದಲ್ಲಿ ಪೊಲೀಸರು ಆತನ ಮೇಲೆ ಗುಂಡಿನ ದಾಳಿಯನ್ನು ನಡೆಸಿ ಬಂಧಿಸಿದ ಘಟನೆ ದಾಂಡೇಲಿಯಲ್ಲಿ ಶನಿವಾರ ಸಂಜೆ ನಡೆದಿದೆ. ಘಟನೆಯ ಆರೋಪಿ ಫೈರೋಜ್ ಯಾಸಿನ್ ಯರಗಟ್ಟಿ ಪೊಲೀಸರ ಮೇಲೆ ಹಲ್ಲೆ ಮಾಡಿದ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಘಟನೆಯಲ್ಲಿ ಪಿಎಸ್ಐ ಕಿರಣ್ ಪಾಟೀಲ್, ಪೊಲೀಸ್ ಸಿಬ್ಬಂದಿಗಳಾದ ಕೃಷ್ಣ, ಇಮ್ರಾನ್ ಎನ್ನುವವರಿಗೆ ಗಾಯಗಳಾಗಿವೆ. ಗಾಯಾಳುಗಳನ್ನು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಆಸ್ಪತ್ರೆಗೆ ಭೇಟಿ ನೀಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ರವರು ಗಾಯಾಳುಗಳ ಆರೋಗ್ಯವನ್ನು ವಿಚಾರಿಸಿ ನಂತರ ಸುದ್ದಿಗೋಷ್ಠಿ ನಡೆಸಿ ಘಟನೆಯ ಕುರಿತು ಮಾಹಿತಿ ನೀಡಿದ್ದಾರೆ.
ಅತ್ತಾರ್ ಮತ್ತು ನಮ್ಮ ಆ, ಕಿರಣ್ ಪಾಟೀಲ್, ನಮ್ಮ ಸಿಬ್ಬಂದಿಗಳಾದಂತಹ ಕೃಷ್ಣ ಮತ್ತು ಇಮ್ರಾನ್ ಅವರು ಮತ್ತು ನಮ್ಮ ಸಿ ಪಿ I Dandeli ಆ, ಪಾಟೀಲ್. ಮತ್ತು ಈ ಕೇಸ್ ನಡೆದ ತಕ್ಷಣ ಇಮಿಡಿಯೇಟ್ಲಿ ಆರೋಪಿ ಇದಾನಂತ ತಕ್ಷಣ ನಾವು ತಂಡ ಮಾಡಿದ್ವಿ. ಸಿ ಪಿ I Yellapur ಆ, ರಮೇಶ್ ಹಾನಾಪುರದವರು, ಅವರ ಸಿಬ್ಬಂದಿ ಕಟ್ಕೊಂಡು ಅವ್ರನ್ನ ಬೇರೆ ಬೇರೆ ಟೀಮ್ ಮಾಡಿ ನಾವು ಹುಡುಕ್ತಾ ಇದ್ವಿ. ಆ್ಯಕ್ಚುಲಿ ನಿನ್ನೆ ಅವ್ನು ಸಿಕ್ಕಿದ ಮೇಲೆ ನಮ್ಗೆ ಇಲ್ಲೇ ಇರ್ತಾನಂತ ಯಾವುದೇ ಖಚಿತ ಮಾಹಿತಿ ನಮಗೆ ಇರಲಿಲ್ಲ. ನಾವು ಅವನು ಎಲ್ಲೆಲ್ಲಿ ಇರ್ಬೋದು ಅಂತ ನಮ್ಗೆ ವಿಷಯ ಗೊತ್ತಾಗಿದ್ದೆ ಇವತ್ತು ಸಂಜೆ, ಅವನು ಯಾರು ಅಂತ ಐಡೆಂಟಿಫೈ ಆಗಿದ್ದು. ಅದಾದ ತಕ್ಷಣ ಯಲ್ಲಾಪುರ ಇನ್ಸ್ಪೆಕ್ಟ್ರು ಮತ್ತು ಜಯಪಾಲ್ ಅವರ ಇದರಲ್ಲಿ ಮತ್ತು ಸಿ ಪಿ I Joida ಯಾರವರು?
ಹರಿಹರ.
ಹರಿಹರ ಎಲ್ಲಿದ್ದಾರೆ?
C N R.
ಆ, ಹರಿಹರ ಅವರಲ್ಲಿ ಟೋಟಲ್ ಮೂರು ತಂಡ ಮಾಡಿದ್ವಿ. ಮೂರು ಜನ ಮೂರು ಮೂರು ಕಡೆ ಎಲ್ಲ ಹುಡುಕ್ತಾ ಇದ್ರು ಒಂದು ಎಲ್ಲ ಕಡೆ. ಬಟ್ ಈ ಟೀಮ್ಗೆ ಇವನು ಸಿಕ್ಕದ. ಸೊ ಎನಿವೇ, ನಡೆದು ಬರೆದಂಥ ಘಟನೆ ಮತ್ತು ದಾಂಡೇಲಿ ನಗರ ಬೆಚ್ಚಿ ಬೀಳುವಂಥ ಕೆಲಸ ಇವ್ನು ಮಾಡಿದ್ದಾನೆ. ಅವನಿಗೆ ಬಂಧನ ಮಾಡೋದ್ರಲ್ಲಿ ನಾವು ಯಶಸ್ಸು ಮಾಡಿದ್ವಿ. ಸ ಇದರೆಲ್ಲ ವಿಚಾರಣೆ ಮಾಡಿ ಶೀಘ್ರಕ್ಕೆ ನ್ಯಾಯಾಲಯದಲ್ಲಿ ಚಾರ್ಜ್ ಶೀಟ್ ಕೊಡುವಂಥ ಕೆಲಸ ಮಾಡ್ತೀವಿ. ಮತ್ತು ಅವನ್ನ ಗೂಂಡಾ ಆ್ಯಕ್ಟಲ್ಲಿ ಅಥವಾ ಪರ್ಮನೆಂಟಾಗಿ ಇಲ್ಲಿ ಊರಿಂದ ಅವನ್ನ ಗಡಿಪಾರು ಮಾಡೋದಕ್ಕೆ ಏನೆಲ್ಲ ಕ್ರಮ ತಗೋಬೇಕು ನಾವು ತಗೋತೀವಿ. Thank you. ಬನ್ನಿ ಸರ್. Food work.